ತೋರಿದ್ದಾರೆ. ಮೆರವಣಿಗೆ ಅನುಮತಿ ವಿವರಿಸಿದ್ದಕ್ಕಾಗಿ ನಿರಾಕರಿಸಿದ್ದಕ್ಕಾಗಿ ಸರ್ಕಾರವನ್ನು ಬಿಜೆಪಿ, ಜೆಡಿಎಸ್ ಎಕ್ಸ್ ಮೂಲಕ ಟೀಕಿಸಿದ್ದವು ಎಂಬುದರಿಂದ ಸಮೂಹ ಸನ್ನಿಯ ಲಾಭ ಪಡೆಯುವ ಹವಣಿಕೆಯನ್ನು ಸರ್ಕಾರದ ಜೊತೆಗೆ ವಿರೋಧ ಪಕ್ಷಗಳೂ ಮಾಡಿದ್ದವು ಎಂಬುದನ್ನು ಮನದಟ್ಟಾಗುತ್ತದೆ. ಅಹಮದಾಬಾದ್ನಲ್ಲಿ ಮಂಗಳವಾರ ರಾತ್ರಿಯಷ್ಟೇ ಐಪಿಎಲ್ ಫೈನಲ್ ಪಂದ್ಯ ನಡೆದಿತ್ತು. ಪಂದ್ಯ ಗೆದ್ದಾಗಲೇ ರಾಜ್ಯದ ವಿವಿಧೆಡೆ ಅನಿಯಂತ್ರಿತ ರೀತಿಯಲ್ಲಿ ಸಂಭ್ರಮಾಚರಣೆ ಮತ್ತು ಸಂಭ್ರಮಾಚರಣೆಯಲ್ಲಿ ಕುಸಿದು ಬಿದ್ದು ಕೆಲವೆಡೆ ಒಂದಿಬ್ಬರು ಮೃತಪಟ್ಟ ವರದಿಗಳಿವೆ. ಬೈಕ್ನಲ್ಲಿ ಸವಾರಿ ಮಾಡುತ್ತಾ ಸಂಭ್ರಮಿಸಿದ ಒಬ್ಬರು ಅಪಘಾತವಾಗಿ ಶಿವಮೊಗ್ಗದಲ್ಲಿ ಸತ್ತಿದ್ದಾರೆ. ಬೆಂಗಳೂರು ನಗರದಲ್ಲಂತೂ ಬೆಳಗಿನ ಜಾವದವರೆಗೂ ಕೆಲವರು ಬೀದಿಗಳಲ್ಲಿ ಅಡ್ಡಾಡುತ್ತಾ ಕಾನೂನು ಸುವ್ಯವಸ್ಥೆ ಸಮಸ್ಯೆ ಸೃಷ್ಟಿಸಿದರು. ಹಲವೆಡೆ ಲಘು ಲಾಠಿ ಪ್ರಹಾರ ಮಾಡಿ ಪೊಲೀಸರು ಜನರನ್ನು ಚದುರಿಸಿದ್ದರು. ಇಂತಹ ಸನ್ನಿವೇಶದಲ್ಲಿ ಬುಧವಾರ ಬೆಳಿಗ್ಗೆಯೇ ಎರಡು ಕಡೆ ಸನ್ಮಾನ ಆಯೋಜಿಸಿದ ಘೋಷಣೆ ಮಾಡಲಾಯಿತು. ಜನರನ್ನು ನಿಯಂತ್ರಿಸಲು ಆಗಲು ಎರಡು ನಿಲುಗಡೆಗೆ ಯಾವುದೇ ವ್ಯವಸ್ಥೆ ಇರಲಿಲ್ಲ. ಜನರ ಅಭಿಮಾನದ ಲಾಭ ಪಡೆಯುವ ತರಾತುರಿ ಎದ್ದು ಕಾಣುತ್ತಿತ್ತು. ಅಭಿಮಾನವು ಸಮೂಹ ಸನ್ನಿಯಾಗಿ ಮಾರ್ಪಡುವಂತಾಯಿತು. ಮಂಗಳವಾರ ರಾತ್ರಿ ಇಡೀ ಜನರನ್ನು ನಿಯಂತ್ರಿಸಿ ಹೈರಾಣಾಗಿದ್ದ ಪೊಲೀಸರು ಬುಧವಾರ ಸೇರಿದ್ದ ಅಪಾರ ಜನಸ್ತೋಮದ ಎದುರು ಮೂಕ ಪ್ರೇಕ್ಷಕರಂತೆ ನಿಲ್ಲಬೇಕಾಯಿತು. ಈ ಎಲ್ಲದರ ಹೊಣೆಯನ್ನು ಮುಖ್ಯಮಂತ್ರಿ ಸಿದ್ದರಾಮಯ್ಯ, ಬಿಪಿಎಲ್ ತಂಡದ ಬಾವುಟ ಬೀಸುತ್ತಾ ಅತ್ಯುತ್ಸಾಹ ತೋರಿದ್ದ ಉಪಮುಖ್ಯಮಂತ್ರಿ ಡಿಕೆ ಶಿವಕುಮಾರ್, ಗೃಹ ಸಚಿವ ಜಿ ಪರಮೇಶ್ವರ್ ಅವರೇ ಹೊರಬೇಕಾಗುತ್ತದೆ. ಬ್ರಿಟನ್ನ ಮದ್ಯ ತಯಾರಿಕಾ ಕಂಪನಿ ಡಿಯಾಜಿಯೋ ಆರ್ಸಿಬಿ ತಂಡದ ಮಾಲೀಕತ್ವ ಹೊಂದಿದೆ. ಈ ಕಂಪನಿಯ ಭಾರತದಲ್ಲಿರುವ ಘಟಕವಾದ ಯುನೈಟೆಡ್ ಸ್ಪಿರಿಟ್ಸ್ ತಂಡದ ನಿರ್ವಹಣೆ ನೋಡಿಕೊಳ್ಳುತ್ತದೆ. ಐಪಿಎಲ್ ಎಂಬುದು ಸಂಪೂರ್ಣವಾಗಿ ಮನರಂಜನೆ ಮತ್ತು ವಾಣಿಜ್ಯ ಉದ್ದೇಶವನ್ನು ಹೊಂದಿದೆ. ಹಾಗಿದ್ದರೂ ತಂಡದ ಜೊತೆಗೆ ಜನ ಹೊಂದಿರುವ ಅಭಿಮಾನಕ್ಕೆ ಸ್ಪಂದಿಸಿ ಸರ್ಕಾರವು ಸನ್ಮಾನ ಕಾರ್ಯಕ್ರಮ ಆಯೋಜಿಸಿದ್ದು ಎಷ್ಟು ಸರಿ ಎಂಬ ಪ್ರಶ್ನೆ ಇದೆ. ವಿಧಾನಸೌಧದಲ್ಲಿ ಸನ್ಮಾನ ಕಾರ್ಯಕ್ರಮ ಪಡೆಯುತ್ತಿದ್ದಾಗಲೇ ಚಿನ್ನಸ್ವಾಮಿ ಕ್ರೀಡಾಂಗಣದ ಹೊರಭಾಗದಲ್ಲಿ ಕಾಲ್ತುಳಿತ ನಡೆದು ಕೆಲವರು ಮೃತಪಟ್ಟ ಸುದ್ದಿ ಬಂದಿತ್ತು. ಹಾಗಿದ್ದರೂ ರಾಜ್ಯಪಾಲರು, ಮುಖ್ಯಮಂತ್ರಿ, ಉಪಮುಖ್ಯಮಂತ್ರಿ, ಗೃಹ ಸಚಿವ ಮತ್ತು ಇತರ ಸಚಿವರು ಹಾಜರಿದ್ದು ಕಾರ್ಯಕ್ರಮವನ್ನು ಮುಂದುವರಿಸಿದ್ದಾರೆ. ಇದು ಸಂವೇದನೆಯೇ ಇಲ್ಲದ ನಡವಳಿಕೆ. 11 ಮಂದಿ ಸತ್ತಿದ್ದಾರೆ ಎಂಬುದು ಗೊತ್ತಾದ ಬಳಿಕವೂ ಚಿನ್ನಸ್ವಾಮಿ ಕ್ರೀಡಾಂಗಣದಲ್ಲಿ ಸನ್ಮಾನ್ಯ ಕಾರ್ಯಕ್ರಮ ನಡೆದಿತ್ತು. ಮಾನ್ಯ ಅಧ್ಯಕ್ಷರೇ, ನಾನು 4:15ಗೆ ಓದೆ.
ಮುಖ್ಯಮಂತ್ರಿಗಳೇ, ನಾನು ಓದಿದ್ ಬೇರೆ, ನೀವು ಓದಿದ್ ಬೇರೆ.
ಇಲ್ಲ ಇಲ್ಲ, ನೀವು ಓದಿದ್ನು ಓದಿದೆ ನಾನು.
ಇಲ್ಲ ಇಲ್ಲ, ನಾನು ಓದಿದ್ ಬೇರೆ, ನೀವು ಓದಿದ್ Pratidhwani,
ನಾವು ಜವಾಬ್ದಾರರು ಅಂತ ಹೇಳೋದು ನಾನು ಓದ್ದಲ್ಲ, ಓದೆ.
Pratidhwani ಇದು. ಹಾ, ನಾನು ಎರಡು Pratidhwani ಬರ್ತತ.
ನಾನು ಇದು Pratidhwani ನಾನು ಓದಿದ್ದು.
ನೋಡಿ,
ಇದು 5ನೇ ತಾರೀಕಲ್ಲ, ಇದು 5ನೇ ತಾರೀಕು.
ಹಾ, 21, ಇದು 21.
ಅದು ಬೇರೆ ತಾರೀಕು, ಬೇರೆದು ಓದಿರೋದು, ನೀವು ಬೇರೆ ಓದಿದಿರಿ.
ಇದನ್ನೇ ಓದಿದ್ದು ನಾನು.
ಇದು 5ನೇ ತಾರೀಕು ಎಡಿಟೋರಿಯಲ್ ಬರೆದಿದ್ದಾರೆ.
ಅಲ್ಲ, ನಾನು ಇದನ್ನೇ ಪ್ರಜಾವಾಣಿದು ನಾನು ಓದಿದ್ದೀನಿ.
ಆಯ್ತಪ್ಪ, ಇದು 5ನೇ ತಾರೀಕು ಎಡಿಟೋರಿಯಲ್ 5ನೇ ತಾರೀಕು.
ಹಾ, ಅಲ್ಲ ಅಲ್ಲ, ನೀನು ಸರಿಯಾಗಿ ಓದಿ. ಅವರು ಮುಖ್ಯಮಂತ್ರಿ ಏನಾದ್ರು ನೀನು ಯಾವ್ದಾವ್ದು ಬೇಕೋ ಸೆಲೆಕ್ಟ್ ಮಾಡ್ಕೊಂಡು ಪ್ಯಾರಾ ಓದಿದ್ಯಾ ಅಂದ್ರು. ನಾನಿಲ್ಲ, ಪೂರ್ತಿ ಇದೆ ಇದರಲ್ಲಿ. ಓದು ಅಂದ್ರೆ ಓದ್ತೀನಿ, ಬೇಡ ಅಂದ್ರೆ ಬೇಡ.
ಬೇಡ ಬೇಡ ಬೇಡ. ಈಗ ನಾನು ಓದಿರೋದು ಪ್ರಜಾವಾಣಿ ಎಡಿಟೋರಿಯಲ್ಲೇ. ಅವ್ರಿಗೆ ಗೊತ್ತಿಲ್ಲ ನಾನು 21ನೇ ತಾರೀಕು ಎಡಿಟೋರಿಯಲ್ ಓದಿಲ್ಲ ನಾನು.
ಕೊಡಿ ಇಂದಾರಮ್ಮ, ತಗೊಳ್ಳಿ,
ಕೊಡಪ್ಪ,
ಕೊಡಿ ಮುಖ್ಯಮಂತ್ರಿ ಕೊಡಿ.
ಇದು ಕೊಡಮ್ಮ. ಇದು ಜುಲೈ 21,
ಹಾ, ಓದಿ ಒಂದ್ ಸ್ವಲ್ಪ.
ಜುಲೈ 21.
ಅದೇ, ಹಾ,
ಇದು 5ನೇ ತಾರೀಕು ಆಗಸ್ಟ್, ಸಾರಿ ಜೂನ್ 5, ಜೂನ್ 5 ಘಟನೆ ಆದ
ಅದು ನೆಕ್ಸ್ಟ್ ಡೇ ಸಂಪಾದಕೀಯ, ನೆಕ್ಸ್ಟ್ ಡೇ
ನೆಕ್ಸ್ಟ್ ಡೇ ಎಡಿಟೋರಿಯಲ್ ನೋಡಪ್ಪ ಅದನ್ನ.
ನೋಡ್ತೀನಿ. ಅದು ನೀವು ನೋಡಿ, ಅದನ್ನು ನೋಡಿ.
ಸರಿ ಇದೆಯಾ?
ನೀವು ನೋಡಿಲ್ಲ ನೀವು.
ಇದನ್ನು ನೋಡಿದ್ದೀನಿ, ಇದು ನೋಡಿ, ನೀ ಹೇಳ್ದಿಲ್ಲ, ಓದಿ ಹೇಳ್ದಿಲ್ಲ.
ಕೊನೆ ಒಂದಷ್ಟು ಓದ್ಬಿಡಿ ಸರ್.
ಒಂದು ರೀತಿ ಮ್ಯಾಚ್ ಫಿಕ್ಸಿಂಗ್ ಸರ್.
ಡಿ.ಕೆ. ಕುಮಾರ್ದೆಲ್ಲ ಬರ್ದವ್ರು ಅದರಲ್ಲಿ, ಓದಿ ಅದು.
ಆಯ್ತು, ನೀನು ಓದಿದ್ದಿಲ್ಲ ಬಿಡಪ್ಪ, ನಾನು ಓದಿದ್ದೀನಿ. ಮಾನ್ಯ ಅಧ್ಯಕ್ಷರೇ, ಅದು ಸರಿ ಇದೆಯಲ್ಲ?
ಹ್ಮ್, ಎರಡು ಪ್ರಜಾವಾಣಿನೇ.
ಅದು ಪ್ರಜಾವಾಣಿ ಇದೆ,
ಅದೇ ಕೊನೆಯಲ್ಲಿ ಏನ್ ಬರ್ದಿದ್ದಾರೆ ಹೇಳಿದ್ರಲ್ಲ ನೀವು, ಮುಖ್ಯಮಂತ್ರಿ ಇದು ಸರ್ಕಾರಕ್ಕೆ ಸಂವೇದನೆ ಇಲ್ಲ ಅಂತೆಲ್ಲ ಬರ್ದಿದ್ದಾರೆ
ಅದು ಹೇಳಿದ್ನಲ್ಲ, ಅದು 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 ಹೇಳಿದೆ, ಎಲ್ಲ ಹೇಳಿದ್ದೀನಿ. It is only editorial by newspaper Prajavani, it's not a judgment.
ಅಷ್ಟೇ.
ನಾವು ಬಂದಿರೋ ತಾಪತ್ರಯ ಏನು ಅಂತಂದ್ರೆ, ಪತ್ರಿಕೆಯಲ್ಲಿ ಬರೋದೆಲ್ಲ ಅಲ್ಲಿ ಅವರು ಎಡಿಟೋರಿಯಲ್ ಬರೆಯೋದೆಲ್ಲ ಜಡ್ಜ್ಮೆಂಟ್ ಅಂತ ತಿಳ್ಕೊಬಿಟ್ಟಿರ್ತೀವಿ. ಅದೇ ಬಂದಿರೋ ತಾಪತ್ರಯ ನಮಗೆ, ಅದಲ್ಲ. ಈಗ ಮಾನ್ಯ ಅಧ್ಯಕ್ಷರೇ, ಈಗ ಸಮೂಹ ಸನ್ನಿ ಸಂಬಂಧಪಟ್ಟಂತೆ ಇವರು ಬಿಜೆಪಿಯವರು ಟ್ವೀಟ್ ಮಾಡಿದ್ದಾರೆ. ಏನಂತ ಹೇಳಿದ್ರೆ, ಬಿಜೆಪಿ ಮಾಡಿದ ಟ್ವೀಟ್ ಯಾವಾಗ ಮೆರವಣಿಗೆ ಓಪನ್ ಇದರಲ್ಲಿ ಬಸ್ನಲ್ಲಿ ಹೋಗಬೇಕು ಅಂತ ನಿರಾಕರಿಸಿದ್ರು ಪೊಲೀಸ್ನವರು. 11:40ಕ್ಕೆ ಒಂದು ಮೀಟಿಂಗ್ ಮಾಡ್ತಾರೆ ಕಮಿಷನ್. ಆ ಮೀಟಿಂಗ್ನಲ್ಲಿ ಈ ತೀರ್ಮಾನ ತಗೊಳ್ತಾರೆ, ಇದು ಮಾಡಬಾರ್ದು, ಓಪನ್ ಬಸ್ನಲ್ಲಿ ಮೆರವಣಿಗೆ ಮಾಡಬಾರ್ದು ಅಂಥೇಳಿ. ಅದರ್ವೈಸ್ ಮೊದಲು ಪ್ಲ್ಯಾನ್ ಮಾಡ್ಕೊಂಡಿದ್ದು KSCA, RCB ಮತ್ತು DNA ಅವ್ರು ಮಾಡ್ಕೊಂಡಿದ್ದದ್ದು ವಿಧಾನಸೌಧದಿಂದ ಅಲ್ಲಿ ಹೋಗ್ಬೇಕು ಅಂತ, ಮೆರವಣಿಗೆನಲ್ಲಿ ಹೋಗ್ಬೇಕು ಅಂತ. ಆ ಮೆರವಣಿಗೆ ಕ್ಯಾನ್ಸಲ್ ಮಾಡಿದಾಗ, ನಿರಾಕರಿಸಿದಾಗ
ಇಲ್ಲ ಇಲ್ಲ ಇಲ್ಲ,
ಏರ್ಪೋರ್ಟಿಂದ ಬರಬೇಕು ಅಂತ, ಫಸ್ಟ್ ಏರ್ಪೋರ್ಟಿಂದ ಬರಬೇಕು ಅಂತ ಅದನ್ನ ಪೊಲೀಸ್
ಅಲ್ಲ ಅಲ್ಲ, ಇದಕ್ಕೆ ನನಗೆ ಗೊತ್ತ, ಅದು ನನಗೆ ಗೊತ್ತಿಲ್ಲ.
ಆಗ ಇವ್ರ ಮೇಲೆ ಟ್ವೀಟ್ ಮಾಡಿದ್ರು.
ಇಲ್ಲಿ ಟ್ವೀಟ್ ಮಾಡಿರೋದು. ಹಲವಾರು ವರ್ಷಗಳ ಅಭಿಮಾನಿಗಳ ಕನಸನ್ನು RCB tweet ಈ ವರ್ಷ ನನಸು ಮಾಡಿದೆ. RCB ಈ ವರ್ಷ ನನಸು ಮಾಡಿದೆ. ಆದರೆ ತೆರೆದ ಬಸ್ನಲ್ಲಿ ಆಟಗಾರರ ವಿಜಯೋತ್ಸವಕ್ಕೆ ಅನುಮತಿ ನಿರಾಕರಿಸುವ ಮೂಲಕ ಆಕಸ್ಮಿಕ ಗೃಹ ಸಚಿವ ಡಾಕ್ಟರ್ ಪರಮೇಶ್ವರ ಅವರು ತಾವೊಬ್ಬ ಅಸಮರ್ಥ ಹಾಗೂ ಅದಕ್ಷ ಎಂಬುದನ್ನು ಮತ್ತೊಮ್ಮೆ ಸಾಬೀತುಪಡಿಸಿದ. ನಾ ಹೇಳೋದಲ್ಲ ಡಾಕ್ಟ್ರೇ, ಬಿಜೆಪಿಯವರು ಹೇಳದ್ದು, ಟ್ವೀಟ್ ಮಾಡಿರೋದು.
ಅಲ್ಲ, ಮೊದಲೇ ಹೇಳ್ಬಿಟ್ಟಿದಾರಲ್ಲ ಸಮರ್ಥ.
ಬಿಜೆಪಿಯವರು ಟ್ವೀಟ್ ಮಾಡಿರೋದು. ಇದೇನೋ ಇನ್ನೂ ಅಲ್ಲಿ ಅಲ್ಗಳಿತೀರೋ ಅಡ್ಮಿಟ್ ಮಾಡ್ಕೋತೀರೋ ಗೊತ್ತಿಲ್ಲ ನನಗೆ. ಏ ಇಲ್ಲಿ ಬಿಡಪ್ಪ, ಇಲ್ಲೇ ಇದೆ. ತಮ್ಮ ನೆಚ್ಚಿನ ಆಟಗಾರರನ್ನು ಅತಿ ಹತ್ತಿರದಿಂದ ಕಣ್ತುಂಬಿಕೊಳ್ಳಲು ಅಭಿಮಾನಿಗಳು ಕಾಯುತ್ತಿದ್ದು, ಅಭಿಮಾನಿಗಳ ಈ ಸಂಭ್ರಮಕ್ಕೆ ಕಲ್ಲು ಹಾಕಿದ ಪರಮೇಶ್ವರ್. ಯಾರು ಹೇಳೋದು? ಇದು ಬಿಜೆಪಿಯವರು ಟ್ವೀಟ್ ಮಾಡಿ ಹೇಳೋದು ಎಂದು ಬಿಜೆಪಿ ಅಧಿಕೃತವಾದ ಹ್ಯಾಂಡಲ್ನಿಂದ ಟ್ವೀಟ್ ಮಾಡಲಾಗಿದೆ. ನೋಡಿ, ಒಂದು ವೇಳೆ ನಾವು ಈ ಪರ್ಮಿಷನ್ ಕೊಡದೆ ಹೋಗಿದ್ರೆ ಮಾಡಕ್ಕೆ ಏನ್ ಮಾಡ್ತಿದ್ರು ಇವರು? ಅದಕ್ಕೆ ಒಂದು ದೊಡ್ಡ ಗಲಾಟೆ ಮಾಡೋರು, ಅದಕ್ಕೆ ಒಂದು ಎಂಥದೋ ಚಳುವಳಿ ಮಾಡಕ್ಕೆ ಶುರು ಮಾಡೋರು. ಈಗ ಧರ್ಮಸ್ಥಳದ ಮಾಡ್ತಾ ಇದ್ದಾರಲ್ಲ ಚಳುವಳಿನ. ಇದು ಧರ್ಮಸ್ಥಳದ ಹೆಗ್ಗಡೆಯವರೇ ಸ್ವಾಗತ ಮಾಡಿದ್ದಾರೆ. ಇವ್ರು ಹಿಡ್ಕೊ ಬಿಡೋದಿಲ್ಲ, ಅಲ್ಲಾಡ್ತಾ ಇರ್ತಾ ಇದ್ದಾರೆ ಈಗ.
ರಾಜಕೀಯ.
ಧರ್ಮಸ್ಥಳದ ಹೆಗ್ಗಡೆಯವರೇ ಸ್ವಾಗತ ಮಾಡಿದ್ದಾರೆ. ಅದು ಏನು ನಾವು SIT ಮಾಡಿದಾಗ ಮಾತಾಡನೇ ಇಲ್ಲ ಬಿಜೆಪಿಯವರು. ಸ್ವಲ್ಪ ದಿನ ಆದಮೇಲೆ,
12 ದಿನ ಹೆಸರೇ ಇಲ್ಲ, 12 ದಿನ ಬಾಯಿ ಒಳಗೆ ಹಾಕೊಂಡಿದ್ರು.
10-12 ದಿನ ಆದಮೇಲೆ ಅಲ್ಲಿವರೆಗೆ ಬಾಯಿನೇ ಬಿಚ್ಚಿರ್ಲಿಲ್ಲ ಇವರು. ಯಾವಾಗ 15 ಜಾಗಗಳೆಲ್ಲ ಡಾಕ್ಟ್ರೆ, 15 ಜಾಗಗಳಲ್ಲಿ ಅಗೀತಾರೆ. ಅವ್ನು ತೋರಿಸಿದಂಥ ಜಾಗಗಳಲ್ಲಿ ಅಗೀತಾರೆ. ಎರಡು ಕಡೆ ಮಾತ್ರ ಸಿಗ್ತದೆ. ಒಂದು ಕಡೆ ಅಸ್ಥಿಪಂಜರ, ಇನ್ನೊಂದು ಕಡೆ ಮೂಳೆಗಳು ಸಿಗ್ತವೆ. ಅದು ಬಿಟ್ಟರೆ ಇನ್ನು 13 ಸ್ಥಳಗಳಲ್ಲಿ ಸಿಗೋದಿಲ್ಲ. ಅದು ಗೊತ್ತಾದ ಮೇಲೆ ಶುರುವಾಗೋಯ್ತು ನೋಡಿ BJP ಅವ್ರದ್ದು ಎಲ್ಲ. ಅಲ್ಲಿವರೆಗೆ ಏನು ಬಾಯಿ ಮುಚ್ಕೊಂಡಿದ್ರು ಸುಮ್ಮನೆ.
ನಾನೇ ಎರಡು ಮೈಸೂರಿಗೆ ಬಂದು ಪ್ರೆಸ್ ಮೀಟ್ ಮಾಡಿದ್ದೀನಿ. ನಾನೇ ಬಂದು ಫಸ್ಟ್ ದಿನ ನೀವು SIT ಮಾಡಿದ ಫಸ್ಟ್ ದಿನ ಮೈಸೂರಲ್ಲಿ ಪ್ರೆಸ್ ಮೀಟು, ಮಾರನೇ ದಿನ ಬೆಂಗಳೂರಲ್ಲಿ ಪ್ರೆಸ್ ಮೀಟ್ ಮಾಡಿ ಅವರೆಲ್ಲ ಯೂಟ್ಯೂಬರ್ಸ್ ಏನೇನು ಬೈಬೇಕು ಎಲ್ಲ ಬೈದವ್ರೆ.
ಇಲ್ಲಿ ಪ್ರಸ್ತಾಪ ಮಾಡಲಿಲ್ಲ. Assembly ಶುರುವಾಯ್ತಲ್ಲ, Assembly ಶುರುವಾದಾಗ ಮಾತ್ರ ಮಾಡಲಿಲ್ಲ.
ಅಸೆಂಬ್ಲಿ ಇರಲಿಲ್ಲ.
ಇಲ್ಲ ಇಲ್ಲ ಮಾಡಲಿಲ್ಲ.
ಅಲ್ಲಲ್ಲ, ನಾನು ಮುಂಚೆನೆ SIT ಮಾಡಿದಾಗೆ ಮಾತಾಡಿದ್ದೆ.
ನಾನು ಕಾಯ್ತು ನೋಡ್ತಾ ಇದ್ದೇನೆ, ನಾನು ಸುಮ್ಮನೆ ಕೂತ್ಕೊಂಡು ನೋಡ್ತಾ ಇದ್ದೆ ಇಲ್ಲ.
ನಾನು ಮಾತಾಡಿದ್ದೇನೆ ಸರ್, ನಾನು ಅದರ ಮಾತಾಡಿ.
ಆಯ್ತು ಆಯ್ತು. ಅರವಿಂದ ಬೆಲ್ಲದ, ನೀನು ಸುಮ್ಮನೆ ತಾಳ ಹಾಕಕ್ಕೆ ಹೋಗ್ಬೇಡ.
ಟಿವಿಯಲ್ಲಿದೆ ಸರ್.
ನಾನು ಇಲ್ಲೇ ಕೂತಿದ್ದೆ. ಮಾನ್ಯ ಅಧ್ಯಕ್ಷರೇ, ಅದರಿಂದ ಮಾನ್ಯ ಸುರೇಶ್ ಕುಮಾರ್ ಅವರು ಈಗ ಈ ಉನ್ಮಾದಕ್ಕೆ ಬೆಂಕಿ ಹಚ್ತಾರಲ್ಲ, ಅವ್ರ ಅಪರಾಧಿಗಳಲ್ವಾ? ಉನ್ಮಾದ ಇದೆ ಜನರಲ್ಲಿ, ಉನ್ಮಾದ ಇರ್ತದೆ. ಅದಕ್ಕೆ ತುಪ್ಪ ಹಾಕೋರು, ಬೆಂಕಿ ಹಾಕೋರು, ಈಗ ಉರಿಯೋದ್ರ ಮೇಲೆ ಉಪ್ಪು ಹಾಕಿದ್ರು ಅಂತ ಹೇಳ್ತಾರಲ್ಲ, ಹಂಗೆ ತುಪ್ಪ ಸುರಿಯೋದು ಅದು ತಪ್ಪಲ್ವಾ? ಆಮೇಲೆ ಮಾನ್ಯ ಅಧ್ಯಕ್ಷರೇ, ಇನ್ನೊಂದು ಘಟನೆಯನ್ನು ನಿಮಗೆ ನಿಮ್ಮ ಜ್ಞಾಪಕಕ್ಕೆ ತರಲಿಕ್ಕೆ ಬಯಸ್ತಾ ಇದ್ದೇನೆ. 2022 ಮೇ 29ರಂದು, 2000 ಮೇ 29 ಅವತ್ತು ಏನು ಕೊರೋನಾ ಬಹಳ ಉಚ್ಛ್ರಾಯ ಸ್ಥಿತಿಯಲ್ಲಿತ್ತು ಇಡೀ ದೇಶದಲ್ಲಿ, not only in Karnataka, ಇಡೀ ದೇಶದಲ್ಲಿ ಇತ್ತು ಉಚ್ಛ್ರಾಯ ಸ್ಥಿತಿನಲ್ಲಿ. ಅವತ್ತು Gujarat Titans versus Rajasthan Royals ಮಧ್ಯೆ IPL ಪಂದ್ಯ ನಡೀತದೆ. ಆಗ ಗುಜರಾತ್ ಟೈಟನ್ಸು ಗೆಲ್ತದೆ. ಅದನ್ನು ಸಂಭ್ರಮಾಚರಣೆ ಮಾಡಿದವರು ಯಾರು? ಯಾವ ಕಾಲದಲ್ಲಿ ಆಕ್ಸಿಜನ್ಗೆ ತೊಂದರೆ, ಔಷಧಿಗಳಿಗೆ ತೊಂದರೆ, ವೆಂಟಿಲೇಟರ್ಗಳಿಗೆ ತೊಂದರೆ, ಆಕ್ಸಿಜನ್ ಇಲ್ಲದೆ ಸಾಯ್ತಾ ಇದ್ದಾರೆ ಜನ, ಔಷಧಿಗಳಿಲ್ಲದೆ ಸಾಯ್ತಾ ಇದ್ದಾರೆ, ವೆಂಟಿಲೇಟರ್ಗಳು ಸಾಯ್ತಾ ಇದ್ದಾರೆ. ಅವತ್ತು ಮಾಡಿದವ್ರು ಯಾರು? ಅವತ್ತು ಸಂಭ್ರಮಾಚರಣೆ ಆಚರಣೆ ಮಾಡಿದವರು ಆ ಕೇಂದ್ರದ ಮಂತ್ರಿ ಅವತ್ತು ಹಾಜರಿದ್ದವ್ರು ಯಾರು ನೋಡ್ಲಿಕ್ಕೆ?
ಅಮಿತ್ ಶಾ ಅವರು ಅವರ ಧರ್ಮಪತ್ನಿಯವರ ಜೊತೆ ಸೇರ್ಕೊಂಡು ಸೋನಾಲ್ ಶಾ ಮತ್ತು ಗುಜರಾತ್ನ ಅಂದಿನ ಮುಖ್ಯಮಂತ್ರಿ ಭೂಪೇಂದ್ರ ಪಟೇಲ್ ಇವರು ಆ ಸಂಭ್ರಮಾಚರಣೆ ಫಂಕ್ಷನ್ ಅಲ್ಲಿ ಹಾಜರಾಗಿರ್ತಾರೆ. ಅಷ್ಟೇ ಅಲ್ಲ, ಈ ಎಂಥದ್ದು ಟ್ರೋಫಿ ಕೊಡ್ತಾರಲ್ಲ, ಆ ಟ್ರೋಫಿನೂ ಕೂಡ ಅವರೇ ಕೊಡ್ತಾರೆ. ಜೊತೆಗೆ ಇಡೀ ಅಹಮದಾಬಾದ್ ರಸ್ತೆಯಲ್ಲಿ ಮೆರವಣಿಗೆ ಮಾಡಲಿಕ್ಕೆ ಬಿಡ್ತಾರೆ. ಆಮೇಲೆ ನರೇಂದ್ರ ಮೋದಿಯವರು, ಈ ದೇಶದ ಪ್ರಧಾನಮಂತ್ರಿಗಳು, ಟ್ರಂಪ್ ಅವ್ರನ್ನ ಕರ್ಕೊಬಂದು ಕೊರೋನಾ ಹರಡುತ್ತಿದ್ದಾಗ 2020ರಲ್ಲಿ ಎಂಥದ್ದು ಹೌಡಿ ಮೋದಿನ, ಹೌಡಿ ಮೋದಿ, ಹೌದಿ ಮೋದಿ ಏನಾಗಂದ್ರೆ
ಅಮೆರಿಕಲ್ಲಿ.
ಇಲ್ಲಿಗೆ ಕರ್ಕೊಬಂದಿದ್ರಪ್ಪ ನಮ್ಮ ದೇಶಕ್ಕೇನೆ. ಹೌದಿ ಮೋದಿ ಅಂತ ಹೇಳಿ 2020, ಅದಲ್ಲಪ್ಪ, 2020ರಲ್ಲಿ ಆಗ ಸಾವಿರಾರು ಜನ ಸತ್ತೋಯ್ತಾರೆ. ಯಾರ ಕಾರಣ ಇದಕ್ಕೆ? ಮಾನ್ಯ ಅಧ್ಯಕ್ಷರೇ, ನಾನು ಹೇಳಿದ್ನೆಲ್ಲ, ಘಟನೆಗಳೆಲ್ಲ ಹೇಳಿದ್ವಲ್ಲ, ಇದರಲ್ಲಿ ಬಿಜೆಪಿ ಅಧಿಕಾರದಲ್ಲಿತ್ತು. ಅನೇಕ ಸಂದರ್ಭಗಳಲ್ಲಿ ಬಿಜೆಪಿ ಅಧಿಕಾರದಲ್ಲಿತ್ತು. ಬಿಜೆಪಿಯವರೇ ಮುಖ್ಯಮಂತ್ರಿ ಆಗಿದ್ದರು. ಯಾರಾದರೂ ಅಶೋಕ್ ಅವರೇ ಎಂಕ್ವೈರಿ ಮಾಡಿದ್ರ? ರಾಜೀನಾಮೆ ಕೊಟ್ರ? ತಪ್ಪಾಯ್ತು ಅಂತ ಹೇಳಿದ್ರ ಯಾರಾದ್ರೂ? ನಮ್ಮ ಸುರೇಶ್ ಕುಮಾರ್ ಅವರು ಅಬೇಟರ್ ಅಂತ ಕರೆದ್ರ ಯಾರಿಗಾರು? ಅದಾಯ್ತಲ್ಲ, ಅದು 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 ಬಿಡಿ. ಚಾಮರಾಜನಗರದಲ್ಲಿ ನಾನು DK Shivakumar ಹೋಗಿದ್ದು, 36,000, 36 ಜನ, 36 ಜನ ಸತ್ತೋದ್ರು. ಅವತ್ತು ಸುರೇಶ್ ಕುಮಾರ್ ಅವರು ಡಿಸ್ಟಿಕ್ ಇನ್ಚಾರ್ಜ್ ಮಿನಿಸ್ಟರ್, ಸುಧಾಕರ್ ಆರೋಗ್ಯ ಮಂತ್ರಿ. ನೀವು ಹೋಗಿದ್ರಿ, ಇಬ್ಬರೇ ಸತ್ತದ್ದು.
ನೆಗ್ನಾಡ್ಕೊಂಬಂದ್ರು ಸರ್.
ಆಕ್ಸಿಜನ್ ಇಲ್ಲದೆ ಸತ್ತರು. ತನಿಖೆ ಆಯಿತು. 62 ಜನರಲ್ಲಿ 36 ಜನ ಆಕ್ಸಿಜನ್ ಇಲ್ಲದೆ ಸತ್ತೋದ್ರು. ಅವತ್ತು ಯಾರಾದರೂ ರಾಜೀನಾಮೆ ಕೊಟ್ಟರು, ತಪ್ಪಾಯ್ತು ಅಂತ ಹೇಳಿದ್ರ?
ನಿಮ್ಮ ಸುಧಾಕರ್ ಹೇಳಿದ್ರ? ನೀವು ಅಬೇಟರ್ ಅಂತ ಕರೆದ್ರ ಅವ್ರಿಗೆ?
ಇವರೇ ಡಿಸ್ಟ್ರಿಕ್ಟ್ ಮಿನಿಸ್ಟರ್.
ನೀವೇ ಡಿಸ್ಟ್ರಿಕ್ಟ್ ಇನ್ಚಾರ್ಜ್ ಮಿನಿಸ್ಟ್ರು.
ನಾನಂತೂ ಅವತ್ತು ಅಶೋಕ್ ಅವರಿದ್ರು ಕ್ಯಾಬಿನೆಟ್ಟಲ್ಲಿ.
ಕ್ಯಾಬಿನೆಟ್ನಲ್ಲಿ ನನಗೆ ಗೊತ್ತಿಲ್ಲ, ನಾನು ಕ್ಯಾಬಿನೆಟ್ನಲ್ಲಿ ಇದ್ನ
ಒಂದು ನಿಮಿಷ ತಾಳಿ ಪ್ಲೀಸ್ ಪ್ಲೀಸ್. ಇವಾಗ ನನ್ನ ಹೆಸರನ್ನು ತೆಗೆದಿದ್ದೀರಾ ನೀವು.
ತಂದಿರೋದಲ್ಲ, ನೀವು ಹೇಳ್ದದ್ ಕೇಳ್ತಾ ಇದ್ದೀನಿ.
ಒಂದು ನಿಮಿಷ. ನಾನು ಯಾವ ರೀತಿ ಬಿಕ್ಕಳಿಸಿ ಅತ್ತಿ ಅವತ್ತು ರಾಜೀನಾಮೆ ಕೊಟ್ಟೆ ಅಂತ ಅವ್ರು ಸಾಕ್ಷಿ ಇದ್ದಾರೆ, ಗೊತ್ತಲ್ಲ?
ನನಗೆ ಗೊತ್ತಿಲ್ಲ, ನೀವು ರಾಜೀನಾಮೆ ಕೊಟ್ಟಿದ್ದೀರೋ ಅಲ್ಲೇ ಉಳ್ಕೊಂಡ್ರೋ ನನಗೆ ಗೊತ್ತಿಲ್ಲ.
ಬಿಕ್ಕಿ ಬಿಕ್ಕಿ ಅವತ್ತು ಅತ್ತೆ ನಾನು, ಗೊತ್ತಲ್ಲ? ನೀವು.
ಬಟ್ ಸುಧಾಕರ್ಗೆ ಬಸವರಾಜ ಬೊಮ್ಮಾಯಿಗೆ ಅಬೇಟರ್ ಅಂತ ಕರೀಲಿಲ್ಲ, ನಮಗೆ ಮಾತ್ರ ಕರೆದ್ರಿ. ಬಸವರಾಜ ಬೊಮ್ಮಾಯಿ ಕರೆದ್ರ ಅಬೇಟರ್ ಅಂತ? ಸುಧಾಕರ್ ಕರೆದ್ರ? ಏನು ರಾಜಕೀಯಕ್ಕೋಸ್ಕರ ಬಳಸ್ಕೊಳ್ತಕ್ಕಂಥದ್ದಲ್ಲ. ದಯಮಾಡಿ ಇಂಥ ವಿಚಾರಗಳಲ್ಲಿ ಯಾರು ರಾಜಕೀಯ ಮಾಡಬಾರದು.
ಅಲ್ಲ, ನೀವು ಮುಖ್ಯಮಂತ್ರಿಗಳು, ನಾ ಹೇಳೋದು ಒಪ್ಕೊಂತೀನಿ. ಅವರು ಚಾಮರಾಜನಗರ ಹೇಳಿದ್ರು ಆಕ್ಸಿಜನ್ ಬಗ್ಗೆ. ಸುರೇಶ್ ಕುಮಾರ್ ಅವ್ರದ್ದು ಕ್ಯಾಬಿನೆಟ್ ವಿಚಾರವಾಗಿ ನಾನು ಇದ್ದೆ ಅಲ್ಲಿ ಕ್ಯಾಬಿನೆಟ್ ಅಲ್ಲಿ. ಅವರು ಏನು ಹೇಳಿದಾರೋ ಅದು ಸತ್ಯ ಹೇಳಿದ್ದಾರೆ. ನಾನು ಮುಖ್ಯಮಂತ್ರಿಗೆ ನಾನು ಹೇಳೋ ಅಂಥದ್ದು ಸರಿ, ಅಲ್ಲಾಯ್ತಲ್ಲ ಆಕ್ಸಿಜನ್ ಘಟನೆ, ಅವರೆಲ್ಲರ ಮನೆಗೂ ನೀವು ಹೋದ್ರಿ, ಅವರೆಲ್ಲರಿಗೂ ಒಂದೊಂದು ಲಕ್ಷ ಕೊಡ್ತೇವೆ ಅಂತ
ಈಗ
ಆಯ್ತು, ಮತ್ತೆ ಮಾತಾಡ್ಬೋದು ಈಗ.
ಡಿಕೆ ಶಿವಕುಮಾರ್ ಹೋಗಿ ಕಣ್ಣೀರ್ ಹಾಕಿದ್ರು.
ಹೌದು,
ಈ 11 ಜನ ಸತ್ರಲ್ಲ, ಅವ್ರ ಮನೆ ಯಾಕೆ ಹೋಗ್ಲಿಲ್ಲ ನೀವು?
ನಾನು 25 ಲಕ್ಷ ರೂಪಾಯಿಗಳು ಕೊಟ್ಟಿದ್ದೀನಿ.
ಯಾರು ಹೋಗಿಲ್ಲ? ಎಲ್ಲಿ ಹೋಗಿದ್ದೀರ? 11 ಜನದ ಮನೆ ಯಾರು ಹೋಗಿದ್ದೀರ ಹೇಳಿ?
All the district ministers, ಎಲ್ಲ ಡಿಸ್ಟ್ರಿಕ್ಟ್
ಮನೆ ಮನೆಗೆ ಹೋಗಿದ್ದೀರಾ? 29 ಮನೆ
25 ಲಕ್ಷ ರೂಪಾಯಿ
ಮಿನಿಸ್ಟರ್ಗಳು
ಇಲ್ಲೆಲ್ಲಿ ಹೋಗಿದ್ದೀರಾ?
ಕೊಟ್ಟಿದ್ದೀನಿ ಪ್ರತಿಯೊಬ್ಬರಿಗೆ.
ಎಲ್ಲಿ ಹೋಗಿದ್ದೀರಾ ಹೇಳಿ?
ಪ್ರತಿಯೊಬ್ಬರು ಕೂಡ ರಿಸೀವ್
ಆಯ್ತು, ಈಗ
ಇಲ್ಲಿ ಹೋಗಿಲ್ಲ.
ಮಾಡ್ಕೊಂಡಿದ್ದೀನಿ, ಚೆಕ್ ಮೂಲಕ ಕೊಟ್ಟಿದ್ದೀನಿ.
ಆಯ್ತು, ಯಾಕೆ ಮಾತಾಡ್ತೀರಿ?
ಕೂತ್ಕೊಳ್ಳಿ.
ಕನ್ಸರ್ನ್ ಡಿಸ್ಟ್ರಿಕ್ಟ್ ಮಿನಿಸ್ಟರ್ ಎಲ್ಲ ಕಡೆ ಹೋಗಿದೆ. ಓಕೆ, ಸುಧಾಕರ್, ಸುರೇಶ್,
ಎಲ್ಲ ಹೋಗಿದ್ರಿ, ಎಲ್ಲ ಆಲ್ ಡಿಸ್ಟ್ರಿಕ್ಟ್ ಮಿನಿಸ್ಟರ್ಸ್ ಎಲ್ಲ ಅವ್ರವ್ರ ಜಿಲ್ಲೆ ಹೋಗಿದ್ರಿ ಸಭಾಧ್ಯಕ್ಷ.
ಸುಧಾಕರ್, ಸುರೇಶ್ ಅವರು ಸಿಎಂ ಮಾತಾಡ್ಲಿ. ಆಯ್ತು,
ಹೋಗಿಲ್ಲ ಅಂದ್ರೆ ಸುಳ್ಳು ಕೇಳ್ಬೇಕು. ನಾವು ಹೋಗಿದ್ವಿ, ನಾನು ಹೋಗಿದ್ದೆ, ಸುಧಾಕರ
ರೂಪ ಅವರೇ ಸಿಎಂ
ಪಾಪ ಅವ್ರಿಗೆ
ಹೋಗಿದ್ದ.
ಮಾತಾಡ್ಲಿ.
ಗೊತ್ತಿಲ್ಲ, ಗೊತ್ತಿಲ್ಲ ಬಿಡಪ್ಪ, ಗೊತ್ತಿಲ್ಲ ಗೊತ್ತಿಲ್ಲ. ಶಿವಮೊಗ್ಗದಲ್ಲಿ ಮಿನಿಸ್ಟ್ರಿಗೆ ಹೇಳಿದೆ ನಾನು, ಎಲ್ಲ ಶಿವಮೊಗ್ಗ ಮಿನಿಸ್ಟರ್ ಹೊಂಟೋದ್ರ. ಆಮೇಲೆ ಬೆಂಗಳೂರಿನಲ್ಲಿ ನಮ್ಮ ಮಿನಿಸ್ಟರ್ ಕಳಿಸಿದ್ದೆ ನಾನು. ಆಮೇಲೆ ಸತ್ತ ಕುಟುಂಬದವರಿಗೆ 25 ಲಕ್ಷ ರೂಪಾಯಿ ಪರಿಹಾರವಾಗಿ ಕೊಟ್ಟಿದ್ದೀವಿ. ಮತ್ತೆ ಎಲ್ಲರೂ ಕೂಡ ಚೆಕ್ ಈಸ್ಕೊಂಡಿದ್ದಾರೆ, ಎಲ್ಲರೂ ಕೂಡ ಚೆಕ್ ಈಸ್ಕೊಂಡಿದ್ದಾರೆ.
ಅದರಿಂದ ಮಾನ್ಯ ಅಧ್ಯಕ್ಷರೇ, ಯಾರೂ ಕೂಡ ಮುಖ್ಯಮಂತ್ರಿಗಳಾಗಿದ್ದಂಥವ್ರು ಅವತ್ತಿನ ಕಾಲದಲ್ಲಿ ಕಾಲ್ತುಳಿತಕ್ಕೆ ಸತ್ತವರು. ಇತ್ತೀಚೆಗೆ ಜನವರಿನಲ್ಲಿ ಕುಂಭಮೇಳದಲ್ಲಿ 39 ಜನ ಸತ್ರು. ಎಂತವನು ಆದಿತ್ಯನಾಥ್, ಯೋಗಿ ಆದಿತ್ಯನಾಥ್ ರಾಜೀನಾಮೆ ಕೊಟ್ರ?
ಯೋಗಿ ರೈಲ್ವೆ ಸ್ಟೇಷನ್ ಅಲ್ಲಿ ಬೇರೆ ರೈಲ್ವೆ ಸ್ಟೇಷನ್ ಸತ್ರು,
ರೈಲ್ವೆ ಸ್ಟೇಷನ್ ಸತ್ರು ಕುಂಭಮೇಳದಲ್ಲಿ.
ಅದೇ ಕುಂಭಮೇಳ ವಿಚಾರ.
ಇತ್ತೀಚೆಗೆ ಓಲಿ ಅದು ಬಿಡಿ, ಇತ್ತೀಚೆಗೆ ಗುಜರಾತ್ನಲ್ಲಿ ಒಂದು ಏರ್ ಇಂಡಿಯಾದವರು ಹೋಗಿ 264 ಜನ ಸತ್ರು, ರಾಜೀನಾಮೆ ಕೊಟ್ರ? ಎಲ್ಲಿಂದ ಎಲ್ಲಿಗೆಲ್ಲ?
ಯಾಕೆ ಏನಾಗಿದೆ?
ಏನ್ ಜನ ಅವ್ರೇನ್ ಮನುಷ್ಯರಲ್ವಾ? ಸತ್ತೋದವರೆಲ್ಲ ಮನುಷ್ಯರಲ್ವಾ? ಸತ್ತೋದವ್ರು ಮನುಷ್ಯರಲ್ವಾ? ಅದು
ಆಯ್ತು ಚನ್ನಬಸಪ್ಪ ಕೂತ್ಕೊಳ್ಳಿ.
ಲಾಲ್ ಬಹದ್ದೂರ್ ಶಾಸ್ತ್ರಿ ರೈಲ್ವೆ ಆಕ್ಸಿಡೆಂಟ್ ಅಲ್ಲಿ ಯಾಕೆ ರಾಜೀನಾಮೆ ಕೊಟ್ರು?
ಆಯ್ತು ಚನ್ನಬಸಪ್ಪ ಕೂತ್, ಎಲ್ಲ ಗೊತ್ತಿದೆ ಅವ್ರೆ.
ಎಲ್ಲದಲ್ಲೂ ರಾಜಕಾರಣ, ಎಲ್ಲದಲ್ಲೂ
ಕೂತ್ಕೊಳ್ರಿ. I am not yielding,
ಆಯ್ತು ಚನ್ನಬಸಪ್ಪ
ರಾಜಕಾರಣ ಮಾಡ್ತೀವಿ ಅಂತ
I am not
Gururaj
ಹೇಳ್ತಾರೆ.
yielding.
ಅವ್ರು ಮಾತಾಡ್ತಿದ್ದಾರೆ, ಈಗ ನೀವ್ ಯಾಕೆ ಮಾತಾಡ್ತೀರಿ?
ಎಲ್ಲದಲ್ಲೂ ರಾಜಕಾರಣ ಮಾಡ್ತೀವಿ ಅಂತ ಹೇಳ್ತಾರೆ.
ಆಯ್ತು ಕೂತ್ಕೊಳ್ಳಿ
ಚಾಮರಾಜನಗರದಲ್ಲಿ 36 ಜನ ಸತ್ತಾಗ ಭಾರತ್ ಜೋಡೋ ಯಾತ್ರೆಯಲ್ಲಿ ಸರ್ಕಾರಿ ನೌಕರಿ ಕೊಡ್ತೀವಿ ಅಂತೇಳಿ ಭರವಸೆ ಕೊಟ್ಟಿರ್ತಕ್ಕಂಥವ್ರು ಇವರು.
ಚನ್ನಬಸಪ್ಪ, ಕೂತ್ಕೊಳ್ಳಲ್ಲ. ಆಯ್ತು
ಸರ್ಕಾರ ಬಂದು 2.5 ವರ್ಷ ಆದ್ರೂ ಚಾಮರಾಜನಗರದ 36 ಜನಕ್ಕೆ ಸರ್ಕಾರಿ ನೌಕರಿ ಕೊಟ್ಟಿಲ್ಲ.
ಆಯ್ತು ಆಯ್ತು ಕೂತ್ಕೊಳ್ಳಿ.
ಇವ್ರು ರಾಜಕಾರಣ ಮಾಡ್ತಾ ಇರ್ತಕ್ಕಂಥವ್ರು ಬಿಜೆಪಿ ಅಲ್ಲ.
ಗುರುರಾಜ್
ಸರ್ಕಾರಿ ಸೌಕರ್ಯ ವಿಮಾನಗಳೆಲ್ಲ ಆ ಕಡೆ ಆಕ್ಸಿಡೆಂಟ್ ಆಗ್ತಾರವು.
ಹಾವೇರಿನಲ್ಲಿ ಗೊಬ್ಬರ ಕೇಳಿದಾಗ
ಇಲ್ಲಿ ಮಾತಾಡಿದ ಸಿಎಂ ಅವ್ರು ಕೂತ್ಕೊಳ್ಳಿ.
ಸರ್ಕಾರಿ
ಇಬ್ಬರು ರೈತರನ್ನು ಗೋಲಿಬಾರ್ ಮಾಡಿ
ಮಾನ್ಯ ಸಭಾಧ್ಯಕ್ಷರೇ,
ಭೀಮನಾಯ್ ರಂಗನಾಥ್
ಸುಟ್ಟಾಕಿದ್ರಿ, ಸಾಯಿಸಿದ್ರಿ.
ಬಿಜೆಪಿ ರಾಜಕಾರಣ ಮಾಡ್ತೀವಿ ಅಂತ ಹೇಳ್ತಾರೆ.
ಆಗ ಯಾಕೆ ರಾಜೀನಾಮೆ ಕೊಟ್ರ?
ಭಾರತ್ ಜೋಡೋ ಯಾತ್ರೆ ಸಂದರ್ಭದಲ್ಲಿ
ಆಯ್ತು
ಯಡಿಯೂರಪ್ಪನವರು ರಾಜೀನಾಮೆ ಕೊಟ್ರ?
ಚಾಮರಾಜನಗರದಲ್ಲಿ 36 ಜನಕ್ಕೆ ಸರ್ಕಾರಿ ನೌಕರಿ ಕೊಡ್ತೀವಿ ಅಂತ
ನಿಮ್ಮ ವಿಮಾನ ಮೊದ್ಲು
ಆಯ್ತು, ಅದ್ ಮತ್ತೆ
ಹೇಳಿದ್ರು.
ನೀವು ರಾಜೀನಾಮೆ
ಮಾತಾಡುದು ಮುಗಿಲಿ, ಈಗ
ಸರ್ಕಾರ ಬಂದು 2.5
ಕೊಟ್ರ?
ರಿಪ್ಲೈ ಮುಗಿಲಿ.
ವರ್ಷ ಆದ್ರೂ ಒಂದು ಸರ್ಕಾರಿ ನೌಕರಿ ಕೊಟ್ಟಿಲ್ಲ.
ಆಯ್ತು, ರಿಪ್ಲೈ ಮುಗಿಲಿ,
ಇವರು ರಾಜಕಾರಣ ಮಾಡ್ತಾ ಇರ್ತಕ್ಕಂಥ
ರಾಜೀನಾಮೆ ಕೊಟ್ರ?
ರಿಪ್ಲೈ ಮುಗಿಲಿ, ಮತ್ತೆ ಮಾತಾಡಿ.
ಕಾಂಗ್ರೆಸ್ನವರು, ಬಿಜೆಪಿ ಅವರಲ್ಲ.
ಬೇಲೂರ್
ತಪ್ಪಾಯ್ತು ಅಂತ ಹೇಳಿದ್ರ?
ತುರ್ಯಾಲ್ ಕೂತ್ಕೊಳ್ಳಿ.
36 ಜನಕ್ಕೆ ಸರ್ಕಾರಿ ನೌಕರಿ ಕೊಟ್ರೆ ಹಾಗಾದ್ರೆ ರಾಜಕಾರಣ ಮಾಡ್ತಕ್ಕಂಥದ್ದು ಇವರು.
ಆಯ್ತು ಕೂತ್ಕೊಳ್ಳಿ. ತುರ್ವ್ಯಾಲ್ ತುರ್ವ್ಯಾಲ್
2006ರಲ್ಲಿ ರಾಜ್ಕುಮಾರ್ ಅವರು ಮೃತಪಟ್ಟರು, 7 ಜನ ಸತ್ತೋದ್ರು ಗೋಲಿಬಾರ್ನಲ್ಲಿ.
ಕೂತ್ಕೊಳ್ಳಪ್ಪ ತುರ್ಯಾಲ್.
ಆಗ ಕುಮಾರಸ್ವಾಮಿ ಮುಖ್ಯಮಂತ್ರಿ, ಮಿಸ್ಟರ್ ಯಡಿಯೂರಪ್ಪನವರು ಉಪಮುಖ್ಯಮಂತ್ರಿ. ರಾಜೀನಾಮೆ ಕೊಟ್ರ? ರಾಜೀನಾಮೆ ಕೊಟ್ರ? ತಪ್ಪಾಯ್ತು ಅಂತ ಹೇಳಿದ್ರ?
ಆಯ್ತು ಆಯ್ತಪ್ಪ, ಆಯ್ತು ಕೂತ್ಕೊಳ್ಳಿ ಈಗ.
ನೀವಿರ್ಲಿಲ್ಲ, ನೀವೇನಿದ್ರಿ?
ಆಯ್ತು
ಈ
ಆಯ್ತಪ್ಪ ಕೂತ್ಕೊಳ್ಳಿ ಆಗಾಗ ಎದ್ದು ಮಾತಾಡಬೇಡಿ.
ಏ ಚನ್ನಬಸಪ್ಪ ಕೂತ್ಕೊಳ್ರಿ.
ಆಯ್ತು, ಆಗ ಮಾತಾಡ್ತಾರೆ ನೀವು. ಆಯ್ತು, ಸುಮ್ಮನೆ ಕೂತ್ಕೊಳ್ಳಿ. ನೀವ್ಯಾಕೆ ಎದ್ದು ಹೇಳ್ತೀರಿ? ಕೂತ್ಕೊಳ್ಳಲ್ಲಿ. ದುರ್ವ್ಯಾಲ್, ಏ ದುರ್ವ್ಯಾಲ್, ಯಾಕೆ ಏನಾಗಿದೆ ನಿಮ್ಗೆ ಇವತ್ತು? ಇಲ್ಲಿ ಮುಖ್ಯಮಂತ್ರಿ ಮಾತಾಡ್ತಾರೆ, ಸುಮ್ಮನೆ ಕೂತ್ಕೊಳ್ಳಿ.
ರೈತರ ಮೇಲೆ ಗುಂಡು, ಗೋಲಿಬಾರ್,
ಬೇರೆ ಯಾರು ಮಾತಾಡಬೇಡಿ ಅಲ್ಲಿ. ಯಾಕೆ ಅಲ್ಲಿ ಕೂತ್ಕೊಂಡು ಮಾತಾಡ್ತೀರಿ ನೀವು?
ಸಿದ್ದಪ್ಪ ಚೂರಿ, ಸಿದ್ಲಿಂಗಪ್ಪ ಚೂರಿ, ಸಿದ್ಲಿಂಗಪ್ಪ ಚೂರಿ. ಇನ್ನೊಬ್ಬ ಯಾರು ರೈತ?
ಆಯ್ತು,
ನಾವು
ಪುಟ್ಟಪ್ಪ ಹೊನ್ನತ್ತಿ.
ಇವರೆಲ್ಲ ಸತ್ತಾಗ ಎಂಕ್ವೈರಿನೂ ಮಾಡಲಿಲ್ಲ, ತಪ್ಪಾಯ್ತು ಅಂತ ಹೇಳಲಿಲ್ಲ, ರಾಜೀನಾಮೆನೂ ಕೊಡ್ಲಿಲ್ಲ, ವಿಷಾದನೂ ವ್ಯಕ್ತ ಮಾಡಲಿಲ್ಲ, ಕ್ಷಮಾಪಣೆನೂ ಕೇಳಲಿಲ್ಲ. ನಿಮಗೆ ನಮಗೆ ಪಾಠ ಹೇಳ್ಕೊಡ್ತೀರಾ ನೀವು?
ಏ ಕೂತ್ಕೊಂಡು ಮಾತಾಡಬೇಡಿ ಅಲ್ಲಿ.
ಆಮೇಲೆ ಮಾನ್ಯ ಅಧ್ಯಕ್ಷರೇ, ನಾನು ಕೂಡಲೇ 4ನೇ ತಾರೀಕಿಗೆ ಮ್ಯಾಜಿಸ್ಟ್ರಿಯಲ್ ಎಂಕ್ವೈರಿ ಮಾಡಿಸ್ದೆ. ನೆಕ್ಸ್ಟ್ ಡೇ 5 ಜನ ಸೀನಿಯರ್ ಪೊಲೀಸ್ ಆಫೀಸರ್ಸ್ನ ಸಸ್ಪೆಂಡ್ ಮಾಡಿದೆ. ಅದನ್ನು ಕೂಡ ಈ ಅಶೋಕ್ ಅವರು ಒಂದು ಕಡೆ ಕ್ರಿಟಿಸೈಸ್ ಮಾಡ್ತಾರೆ, ಇನ್ನೊಂದು ಕಡೆ ಅವ್ರ ಪರ ವಕಾಲತ್ತು ಹಾಕ್ತಾರೆ. ಈಗ ನೋಡಿ, 3ನೇ ತಾರೀಕೆ ಪತ್ರ ಕೊಡ್ತಾರೆ ಅವರು, ಪರ್ಮಿಷನ್ ಕೊಡಿ, ನಾವು ಎರಡು ಕಡೆ ಸಂಭ್ರಮಾಚರಣೆ ಮಾಡಬೇಕು ಅಂತ. ಅವರು ಪೊಲೀಸ್ನವರು ಅಲ್ಲೇ ಯಾರು ಗಿರೀಶ್ ಅಂತ ಇನ್ಸ್ಪೆಕ್ಟ್ರು, ಅವನು ಪರ್ಮಿಷನ್ ಕೊಡಲ್ಲ. ಪರ್ಮಿಷನ್ ಕೊಡುವಾಗ ರೈಟಿಂಗ್ನಲ್ಲಿ ಕೊಡಲಿಲ್ಲ, ನಿರಾಕರಿಸಿದ್ದೀವಿ ಅಂತ ಹೇಳಿ ರೈಟಿಂಗ್ನಲ್ಲಿ ಕೊಡಲಿಲ್ಲ. ಆಮೇಲೆ ಬೆಳಿಗ್ಗೆ 7:01 RCB ಅವರು, KSCAನವರು ಟ್ವೀಟ್ ಮಾಡ್ತಾರೆ, ಪೋಸ್ಟ್ ಮಾಡ್ತಾರೆ. ಏನಂತ ಅಂತಂದರೆ 7:10ಕ್ಕೊಂದು ಮಾಡ್ತಾರೆ, 7:01, 8 ಗಂಟೆಗೆ ಒಂದು ಮಾಡ್ತಾರೆ. 7:01 ಮಾಡಿದದನ್ನು 16 ಲಕ್ಷ ಜನ ನೋಡಿದ್ದಾರೆ. 8 ಗಂಟೆಯಲ್ಲಿ ಮಾಡಿದ್ದಕ್ಕೆ 3-4 ಲಕ್ಷದ ಚಿಲ್ಲರೆ ಜನ ನೋಡ್ತಾರೆ. ಆಮೇಲೆ 3:10ಕ್ಕೆ ಮಾಡ್ತಾರೆ. ಆಗ 7,10,000 ಜನ ನೋಡ್ತಾರೆ. ಈ ಪೊಲೀಸ್ನವರು ಇಷ್ಟೆಲ್ಲ ಪೋಸ್ಟ್ ಮಾಡಿದ್ರು ಕೂಡ ಯಾಕೆ ಬಿಟ್ಟು ಏನು ಕ್ರಮ ತಗೊಂಡ್ರು? ಏನು ಕ್ರಮ ತಗೊಳ್ಳಿಲ್ಲ. ಅದನ್ನ ಡಿಲೀಟ್ ಮಾಡಿಸ್ತಕ್ಕಂಥ ಪ್ರಯತ್ನ ಮಾಡಲಿಲ್ಲ. ಅವ್ರ ಜೊತೆ ಶಾಮೀಲಾಗಿ ಅವ್ರು ಮಾಡಕ್ಕೆ ಬಿಟ್ಬಿಟ್ರು.
ಸರ್, ನೀವು ಸರ್ಕಾರದಿಂದ ಕರೆದಿರ ಅವ್ರಿಗೆ,
ಬೆಲ್ಲದ್ ಕೂತ್ಕೊಳ್ಳಿ ಅವ್ರೆ, ಆಯ್ತು.
ಆಯ್ತಪ್ಪ, ಕೂತ್ಕೊಳ್ರಿ ಅರವಿಂದ ಬೆಲ್ಲ,
ನೀವೇ ಇನ್ವೈಟ್ ಮಾಡಿರಿ,
ಪ್ರತಿಯೊಂದ ಕೂಡ
ಕೂತ್ಕೊಳ್ಳಿ.
ಪೊಲೀಸರ ಮೇಲೆ ಹಾಕಿದ್ರೆ ಹೆಂಗೀಗ?
ಮಾತಾಡಬೇಡಿ.
ನಾನು ಅಶೋಕ ಮಾತಾಡುವಾಗ ಮೊದಲು ಮಾತಾಡ್ಲಿಲ್ಲ.
ಬೆಲ್ಲದವ್ರೆ,
ಇರ್ಲಿ ಸರ್, ಆದ್ರೆ ಇದು ತಪ್ಪಾತಿಲ್ಲ ನೀವು.
No, this
DPR secretary,
ಬೆಲ್ಲದ್ not yield.
is too much,
ನೀವ್ ಯಾಕೆ
secretary,
DPR secretary
ಮಾತಾಡ್ತೀರಿ?
this is too much.
DPR secretary ಮಾಡೋಳಲ್ಲ
statement ಕೊಟ್ಟು ನೀವು ಎಲ್ಲಿ ಕೊಡ್ತಾರ? ಸರ್ಕಾರ ಕೊಡ್ತೈತಿ,
ಸಿ.ಸಿ. ಪಾಟೀಲ್ ಅವ್ರೆ, ಯಾಕೆ ಮಾತಾಡ್ತೀರಿ?
ಸರ್, DPR secretary ಮಾಡೋರಲ್ಲ,
ನೀವು ಪೊಲೀಸರ ಮೇಲೆ ಹಾಕಿದ್ರೆ
ಆಯ್ತು, ಅವ್ರು ಆಕ್ಷನ್ ಅವ್ರು ಹೇಳ್ತಾರೆ, ನೀವ್ ಯಾಕೆ, ನಿಮ್ಗೇನು ಸಮಸ್ಯೆ?
DPR secretary ಯಾಕೆ ಹೇಳಲ್ಲ?
ಅವ್ರು ಆಕ್ಷನ್ ತಗೊಂಡು ಅವ್ರು ಹೇಳ್ತಾರೆ ಯಾಕೆ ತಗೊಂಡಿದ್ದೇವೆ ಅಂತೇಳಿ.
ಅಲ್ಲ, 11 ಜನ ಸತ್ತಿದಾರ, ನನಗೇನು ಸಂಬಂಧ ಇಲ್ಲ ಅಂತ ಹೇಳಿ ಸ್ಟ್ಯಾಂಡ್ ತೊಗೊಂಡ್ರೆ ಹೆಂಗ?
ನೀವು ಅದಕ್ಕೆ ಕೌಂಟರ್ ಮಾತಾಡ್ತೀರಿ, ನೀವು ಯಾಕೆ ಕೌಂಟರ್ ಮಾತಾಡ್ತೀರಿ? ಅರೆ, ಏನ್ ಆಕ್ಷನ್ ಸರ್ಕಾರ ಹೇಳ್ತಾ ಉತ್ತರ ಕೊಡ್ತದೆ, ನೀವ್ ಯಾಕೆ ಮಾತಾಡ್ತೀರಿ ಮಧ್ಯದಲ್ಲಿ?
ನೀವೆಲ್ಲ ಹೇಳಬೇಕಾಗಿದ್ದೆಲ್ಲ ಹೇಳಿದ್ದೀರಲ್ರಿ, ಕೂತ್ಕೊಳ್ಳಿ ಈಗ ಪ್ಲೀಸ್
ಅಲ್ಲ ಸರ್, 11 ಜನ
ಈಗ ಅವ್ರು ಯಾಕೆ
ಪ್ಲೀಸ್. ನಾನು I am not
ಸತ್ತಾರ, ನನಗೇನು ಸಂಬಂಧ ಇಲ್ಲ ಅಂತ
ಬೆಲ್ಲದವ್ರೆ ಯಾಕೆ ಸುಮ್ಮನೆ counter ಮಾತಾಡ್ತೀರಿ?
yielding to you, I am not yielding to you.
ಸರ್ಕಾರ ಆಕ್ಷನ್ ತಗೊಂಡ್ರೆ ಯಾಕೆ ತಗೊಂಡು ಹೇಳ್ತಾರೆ, ಅದನ್ನ ಈ ಪ್ರತಿಯೊಂದು ಕೂಡ ಮಾತಾಡೋದು ಆಗ್ತದ?
ಇನ್ನು ಮುಂದೆ ಇದನ್ನ ಪಾಲನೆ ಮಾಡಿ ಮಾನ್ಯ ಸಭಾಧ್ಯಕ್ಷರೇ, ಇದನ್ನು ಪಾಲನೆ ಮಾಡಿ.
ಯಾರಿಗೇನು ಮಾತಾಡ್ಬೋದು ಬೇಕಾದಾಗೆ
ವಿರೋಧ ಪಕ್ಷದ ನಾಯಕರು ಮಾತಾಡುವಾಗ ಯಾರು ಕೂಡ ಮಾತಾಡಬಾರ್ದು. ಚೀಫ್ ಮಿನಿಸ್ಟರ್ ಮಾತಾಡುವಾಗ ಯಾರು ಕೂಡ ಮಾತಾಡಬಾರ್ದು. ಡೆಪ್ಟಿ ಚೀಫ್ ಮಿನಿಸ್ಟರ್ ಮಾತಾಡುವಾಗ ಮಾತಾಡಬಾರ್ದು. ಮಾಡಿ ಹಂಗೆ
ಮಾಡಿದೇವೆ ಆಲ್ರೆಡಿ.
ಎರಡೂ ಕಡೆಯವರು ಮಾಡಲಿ. ನಾನು ಪೂರ ಭಾಷಣ ಕೇಳಿದ್ದೀನಿ ಅಶೋಕ್ ಅವರದ, ಒಂದು ಶಬ್ದ ಮಾತಾಡಲಿಲ್ಲ ನಾನು. ಕೇಳ್ಬಿಟ್ಟು ಅವ್ರ ಭಾಷಣ ಮುಗಿದ ಮೇಲೆ ಹೋದೆ ನಾನು. ಮಧ್ಯ ಮಧ್ಯೆ ಹೇಳ್ತಕ್ಕಂಥದ್ದು ಅದು ಪ್ರಜಾಪ್ರಭುತ್ವದ ಲಕ್ಷಣನೂ ಅಲ್ಲ, ಸಂಸದೀಯ ವ್ಯವಸ್ಥೆಯ ಲಕ್ಷಣನೂ ಅಲ್ಲ. ನೀವು ಏನಾದರೂ ನನಗೆ ಡಿಸ್ಟರ್ಬ್ ಮಾಡಬೇಕು ಅಂತ ಅನ್ಕಂದ್ರೆ, ಡಿವಿಯೇಟ್ ಮಾಡಬೇಕು ಅಂತ ಅನ್ಕಂದ್ರೆ ನಿಮ್ಮ ಗ್ರಹಿಕೆ ತಪ್ಪು. ನಾನು ಡಿಸ್ಟರ್ಬು ಆಗಲ್ಲ, ಡಿವಿಯೇಟು ಆಗಲ್ಲ. ಅಫ್ಕೋರ್ಸ್ ಎಕ್ಸ್ಪೀರಿಯನ್ಸ್ ಅದು ಇದೆ. ಯಾರಪ್ಪ ನಾನು 5 ವರ್ಷ ಗ್ಯಾರಂಟಿ ಏನವನು? ಅದರಿಂದ ಮಾನ್ಯ ಅಧ್ಯಕ್ಷರೇ, 4ನೇ ತಾರೀಕು ಇನ್ಸಿಡೆಂಟ್ ನಡೀತು. 4ನೇ ತಾರೀಕೆ ಸಾಯಂಕಾಲ ಮ್ಯಾಜಿಸ್ಟ್ರಿಯಲ್ ಎಂಕ್ವೈರಿ ಮಾಡಿಸ್ದೆ. ಆಮೇಲೆ 5ನೇ ತಾರೀಕು ಸಸ್ಪೆಂಡ್ ಮಾಡಿದೆ. 5ನೇ ತಾರೀಕೆ Michael Cunha, retired high court judge, ಅವರ ಅಧ್ಯಕ್ಷತೆಯಲ್ಲಿ ಒನ್ ಮ್ಯಾನ್ ಕಮಿಷನ್ ಮಾಡಿದೆ. ಆಮೇಲೆ ಅಷ್ಟೇ ಅಲ್ಲ, ನನ್ನ ಪೊಲಿಟಿಕಲ್ ಸೆಕ್ರೆಟರಿನೇ ತೆಗೆದಾಕಿದೆ.
ಆಮೇಲೆ 5ನೇ ತಾರೀಕು, 6ನೇ ತಾರೀಕು, ಸಾರಿ 6ನೇ ತಾರೀಕು ಒಬ್ಬ ಯಾರು ಇಂಟೆಲಿಜೆನ್ಸ್ ಚೀಫ್ ಅವ್ರನ್ನ ಟ್ರಾನ್ಸ್ಫರ್ ಮಾಡಿದೆ, ಕೂಡಲೇ ಟ್ರಾನ್ಸ್ಫರ್ ಮಾಡಿ ಬೇರೆಯವ್ರನ್ನ ನೇಮಕ ಮಾಡಿದೆ. ಅದನ್ನು ಮಾನ್ಯ ಅಧ್ಯಕ್ಷರೇ, ಪೊಲೀಸ್ನವರು ಇದನ್ನು ತಡೀಲಿಕ್ಕೆ ಸಾಧ್ಯ ಆಯಿತು. ಒಂದು ವೇಳೆ ನನಗೆ, ನಾನು 4:15 ಹೋದೆ, ನನಗೆ 4 ಗಂಟೆ ಬರೋಕ್ಕೆ ಹೇಳಿದರು. ಬಂದು ಆಫೀಸ್ನಲ್ಲಿ ಕೂತಿದ್ದೆ, ನಮ್ಮ ಚೀಫ್ ಮಿನಿಸ್ಟರ್ ಆಫೀಸ್ನಲ್ಲಿ ಕೂತಿದ್ದೆ. ಆಮೇಲೆ ನನಗೆ 4:15 ಬರಬೇಕು ಅಂತಂದರು, 4:15 ಹೋದೆ. ಅದು ಫಂಕ್ಷನ್ 5 ಗಂಟೆ ಶುರುವಾಯಿತು. 5 ಗಂಟೆ ಅಲ್ಲ, 10 ನಿಮಿಷ ನಡೆದಿರ್ಬೋದು. 5 ಮಳೆ ಬಂತು. ನಾನು ಅಲ್ಲಿಂದ ಹೊರಟುಬಿಟ್ಟೆ. ನನಗೆ ಗೊತ್ತೇ ಇಲ್ಲ ಏನಾಗಿದೆ ಅನ್ನೋದು ಗೊತ್ತಿಲ್ಲ. ಮತ್ತು ಇಲ್ಲಿ ಸ್ಟೇಡಿಯಂನಲ್ಲಿ ಏನಾಗಿದೆ ಅನ್ನೋದು ಗೊತ್ತಿಲ್ಲ ನನಗೆ. ಸತ್ಯ ಹೇಳ್ತಾ ಇದ್ದೀನಿ. ತಿಂಡಿ ತಿನ್ಕೊಂಡು ಹೋಟೆಲ್ನಲ್ಲಿ ಈಚೆ ಬಂದ ಮೇಲೆ ಬರಲಿಲ್ಲ. ನಾನು ಗವರ್ನರ್ಗೆ ನಾನೇ ಫೋನ್ ಮಾಡಿದೆ, ನೀವು ಬರ್ರಿ ಅಂತ. ರಾಜ್ಯಪಾಲರಿಗೆ ನಾನೇ ಸಹಿತ ಫೋನ್ ಮಾಡಿ ಹೇಳಿದೆ, ಬರ್ರಿ ನೀವು, ನಾವು ಅಂತ ಹೇಳ್ತೀವಿ. ನಾನು, ಗವರ್ನರು, ಡೆಪ್ಟಿ ಚೀಫ್ ಮಿನಿಸ್ಟ್ರು, ಗೃಹ ಮಂತ್ರಿಗಳು, ಇನ್ನೂ ಕೆಲವು ಮಂತ್ರಿಗಳೆಲ್ಲ ಇದ್ದರು. ಅದು.
ಹೆಚ್ಚಿನ ವಿಡಿಯೋಗಳಿಗೆ Pratidhwani YouTube channel subscribe ಮಾಡಿ, ಬೆಲ್ ಐಕಾನ್ ಕ್ಲಿಕ್ ಮಾಡಿ.